ತಾಲೂಕು ಹಾಗೆ ರಚನೆ ಆಗಿ ಸುಮಾರು ಆರು ವರ್ಷ ಆಗಿದೆ ವಿಶೇಷವಾಗಿ ಕಾರ್ಮಿಕರು ಜಿ ಕೆಜಿಎಫ್ ಕ್ಷೇತ್ರದಲ್ಲಿ ವಿಶೇಷವಾಗಿ ಜಿಲ್ಲಾ ಆಸ್ಪತ್ರೆಯ ಮಾನ್ಯತೆಯನ್ನ ಹೊಂದಿದೆ ಆಸ್ಪತ್ರೆಯಲ್ಲಿ ಏನು ಕುಂದು ಕೊರತೆಗಳಿದಾವೆ ಅಂತ ನಾನು ಹೇಳಿದ್ದೀನಿ ಆರೋಗ್ಯ ಮಂತ್ರಿಗಳ ಗಮನ ಸೆಳೆಯೋ ಬಯಸ್ತೀನಿ ಯಾಕೆ ಈ ವಿಚಾರ ಹೇಳ್ತೀನಿ ಅಂದರೆ ಇಡೀ ರಾಜ್ಯದಲ್ಲಿ ವಿಶೇಷವಾಗಿರುವಂಥ ವಾತಾವರಣ ಗಣಿ ಕಾರ್ಮಿಕರು ಕೆ ಜಿ ಎಫ್ನಲ್ಲಿದ್ದಾರೆ ಗಣಿ ಕಾರ್ಮಿಕರಿರುವಂಥ ಜಾಗದಲ್ಲಿ ಗಣಿಯಿಂದ ಆಚೆ ತೆಗೆದಿರುವಂಥ ಸೈನೈಡ್ ಡಂಪ್ಸಿಂದ ಆ ಕಾರ್ಮಿಕರು ಅಲ್ಲಿ ಇಪ್ಪತ್ತು ವರ್ಷ ಮೂವತ್ತು ವರ್ಷ ಕೆಲಸ ಮಾಡಾದ್ಮೇಲೆ ಅವರಿಗೆ ಲಂಗ್ಸಲ್ಲಿ ಸಿಲಿಕಾಸಸ್ ಅಂತ ಲಂಗ್ ಇನ್ಫೆಕ್ಷನ್ಸ್ ಆಗಿರೋದ್ರಿಂದ ಲಂಗ್ಸಲ್ಲಿ ಹೋಲಾಗಿರುತ್ತೆ ಅದರಿಂದ ಅವ್ರಿಗೇನಾದರೂ ಹೆಲ್ತ್ ಇಶ್ಯೂಸ್ ಆದರೆ ಪಕ್ಕದ ರಾಜ್ಯ ಹೊರ ರಾಜ್ಯದಲ್ಲಿ ಕುಪ್ಪಮೋಗ್ಬೇಕು ಇಲ್ಲಾಂದರೆ ಬೆಂಗಳೂರು ಜಯದೇವ ಅಥವಾ ಈ ಕಡೆ ಕೋಲಾರಿಗೆ ಬರುವಂಥ ಆರೋಗ್ಯದಲ್ಲಿ ಏನಾದರೂ ತೊಂದರೆ ಆದಾಗ ಮೈಲ್ಡ್ ಹಾರ್ಟ್ ಅಟ್ಯಾಕ್ಸ್ ಆದಾಗ ಅವರಿಗೆ ಹೆಲ್ತ್ ಇಶ್ಯೂಸ್ ಬಂದಾಗ ಲಂಗ್ ರಿಲೇಟೆಡ್ ಇಶ್ಯೂಸ್ ಬಂದಾಗ ಈ ರೀತಿಯ ಸಮಸ್ಯೆ ಇರುತ್ತೆ ಅದರಿಂದ ಐವತ್ತು ವರ್ಷಗಳ ಹಿಂದೆಯೇ ಇದಕ್ಕೆ ವಿಶೇಷವಾಗಿರುವಂಥ ಜಿಲ್ಲಾ ಆಸ್ಪತ್ರೆ ಅದು ಮುನ್ನೂರ ಇಪ್ಪತ್ತು ಬೆಡ್ ಇದೆ ಕಳೆದ ವರ್ಷದಲ್ಲಿ ನಾನು ಶಾಸಕರಾಗಿರುವಂಥ ಸಂದರ್ಭದಲ್ಲಿ ಸಮ್ಮಿಶ್ರ ಸರ್ಕಾರದಲ್ಲಿ ಶಿವಾನಂದ ಪಾಟೀಲ್ ಸರ್ ಅವರು ಕ್ಯಾಶುಯಾಲಟಿ ಬ್ಲಾಕ್ಗೆ ಎಂಟು ಕೋಟಿ ಅನುದಾನ ಕೊಟ್ಟಿರ್ತಾರೆ ಅದಾದಮೇಲೆ ಸಿಬ್ಬಂದಿ ಕೊರತೆ ಇರೋದ್ರಿಂದ ನಾವು ಈ ಹಾರ್ಟ್ ಅಟ್ಯಾಕ್ ಆಗೋ ಪೇಷಂಟ್ಸ್ಗೆ ಫಸ್ಟ್ ಸ್ಟೇಜ್ ಟ್ರೀಟ್ಮೆಂಟ್ ಕೂಡ ಕೊಡೋಕ್ಕಾಗ್ದೆ ಕೋಲಾರಕ್ಕೆ ಕಳಿಸ್ಬೇಕು ಇಲ್ಲಾಂದ್ರೆ ಬೆಂಗಳೂರಿಗೆ ಕಳಿಸ್ಬೇಕು ಅಷ್ಟು ದೂರ ಬರೋಕ್ಕೆ ಕಾರ್ಮಿಕರಿಗೆ ಶಕ್ತಿ ಇಲ್ಲದೆ ಇದ್ದಾಗ ಹೊರ ರಾಜ್ಯಗಳನ್ನ ಹೊರ ರಾಜ್ಯಕ್ಕೆ ಹೋಗಿ ಕುಪ್ಪಂ ಹಾಸ್ಪಿಟ್ಲು ಇನ್ಯಾವುದೋ ಹಾಸ್ಪಿಟ್ಲ್ನ ಅವಲಂಬಿಸುವಂಥ ಪರಿಸ್ಥಿತಿ ಬರ್ತಾ ಇದೆ ಈ ಗಡಿ ಪ್ರದೇಶದಲ್ಲಿ ಸೂಕ್ಷ್ಮವಾಗಿ ಅಲ್ಲಿರುವಂಥ ಸಮಸ್ಯೆಗಳನ್ನ ಅರ್ಥ ಮಾಡಿಕೊಂಡು ಯಾವ ರೀತಿ ಇದಕ್ಕೆ ನಾವು ಪರಿಹಾರ ಹುಡುಕ್ಬೇಕು ಅನ್ನೋ ವಿಚಾರದಲ್ಲಿ ಒಂದು ಸ್ಟೆಮಿ ಸಿಸ್ಟಮ್ನ ತರ್ತಿರ ಜಯದೇವ ಹಾಸ್ಪಿಟಲ್ ಜೊತೆ ಮಾತಾಡಿಕೊಂಡು ಅದನ್ನ ಕೆ ಜಿ ಎಫ್ಗೂ ಒಂದು ವಿಶೇಷವಾಗಿರುವಂಥ ಘಟಕ ಮಾಡ್ತೀರಾ ಅನ್ನೋ ವಿಚಾರದಲ್ಲಿ ನೀವು ಅದಕ್ಕೆ ಸಹಮತಿ ಕೊಟ್ಟಿದ್ದೀರ ಐವತ್ತು ವರ್ಷದಲ್ಲಿ ಅನುದಾನಗಳಲ್ಲಿ ವಂಚಿತ ಆಗಿತ್ತು ಸಿಬ್ಬಂದಿ ಇಲ್ಲ ನರ್ಸ್ ಇಲ್ಲ ಸರಿಯಾದ ರೀತಿ ಆರೋಗ್ಯ ಅಂದರೆ ಚೇತರಿಸ್ಕೊಳ್ಳೋದಕ್ಕೆ ಕಾರ್ಮಿಕರಿಗೆ ಇದೊಂದು ಸಮಸ್ಯೆ ಅರ್ಥ ಮಾಡ್ಕೊಳ್ಳಿ ಯಾಕಂದ್ರೆ ನಮ್ಮ ಸ್ಪೀಕರ್ ಅವರು ಹಿಂದೆ ಆರೋಗ್ಯ ಮಂತ್ರಿಗಳಾಗಿದ್ರು ಅವರಿಗೆ ಇರುವಂಥ ಸಮಸ್ಯೆ ಆ ಭಾಗದಲ್ಲಿರುವಂಥ ಗಣಿ ಕಾಮ್ ಕಾರ್ಮಿಕರಿಗೆ ಇರುವಂಥ ಸಮಸ್ಯೆದ ಸೂಕ್ಷ್ಮತೆ ಅರ್ಥ ಮಾಡಿಕೊಂಡು ನಾವು ಅಲ್ಲಿಗೆ ವಿಶೇಷವಾಗಿರುವಂಥ ಆದ್ಯತೆ ಕೊಡಬೇಕು ಅಂತಂದ್ಬಿಟ್ಟು ಅದ್ರ ಬಗ್ಗೆ ನಾನು ಆರೋಗ್ಯ ಮಂತ್ರಿಗಳನ್ನ ಗಮನ ಸೆಳೆಯೋ ಬಯಸ್ತೀನಿ ಮಾನ್ಯ ಸಭಾಧ್ಯಕ್ಷರೇ ಶ್ರೀಮತಿ ರೂಪ್ಕಲಾರ್ ಕೋಲಾರ ಕೆ ಜಿ ಎಫಿನ ಇದು ಹಿಂದೆ ಇದು ಒಂದು ಸಾರ್ವಜನಿಕ ಆಸ್ಪತ್ರೆ ಜನರಲ್ ಹಾಸ್ಪಿಟಲ್ ಇದು ತಾಲೂಕು ಆಸ್ಪತ್ರೆ ತಮಗೆ ಗೊತ್ತಿದೆ ಅದರ ಅದಕ್ಕಿರುವಂಥ ಒಂದು ಕಾನೂನು ಅಡಿಯಲ್ಲಿ ಏನು ಇದೆ ಅಂತ ಮತ್ತು ಒಂದು ಜಿಲ್ಲಾ ಆಸ್ಪತ್ರೆಗೆ ಅದಕ್ಕೆ ಪ್ರತ್ಯೇಕವಾದಂಥ ಒಂದು ಮಾನದಂಡಗಳಿದೆ ಮುನ್ನೂರು ಬೆಡ್ಗಿಂತ ಹೆಚ್ಚು ಇರುವಂಥದ್ದು ಜಿಲ್ಲಾ ಆಸ್ಪತ್ರೆಯನ್ನು ನಾವು ಮಾಡಿಕೊಡ್ತೀವಿ ಅದರಿಂದ ಒಂದು ಜಿಲ್ಲೆಯಲ್ಲಿ ಎರಡು ಜಿಲ್ಲಾ ಆಸ್ಪತ್ರೆ ಮಾಡೋದು ಕೂಡ ಅಷ್ಟು ಸುಲಭ ಸಾಧ್ಯ ಏನಲ್ಲ ನಮ್ಮ ಒಂದು ನಿಯಮಗಳ ಪ್ರಕಾರ ಮಾಡೋದಕ್ಕಾಗೋದಿಲ್ಲ ಅವರು ಅಂದರೆ ಅವರಲ್ಲಿ ಈಗ ನೂರ ಐವತ್ತು ಹಾಸಿಗೆಗಳ ತಾಲೂಕು ಸಾರ್ವಜನಿಕ ಆಸ್ಪತ್ರೆ ಇದೆ ಅವ್ರ ಜೊತೆಯಲ್ಲಿ ನೂರ ಹಾಸಿಗೆಗಳ ತಾಯಿ ಮಕ್ಕಳ ಆಸ್ಪತ್ರೆ ಅದೇ ಕಾಂಪೌಂಡ್ನಲ್ಲಿದೆ ಮತ್ತು ಮೂವತ್ತು ಹಾಸಿಗೆಗಳ ಸಾಂಕ್ರಾಮಿಕ ರೋಗಗಳ ಆಸ್ಪತ್ರೆ ಕೂಡ ಇದೆ ಸೊ ಎಲ್ಲ ಒಂದೇ ಒಂದು ಕಾಂಪೌಂಡ್ನಲ್ಲೆಲ್ಲ ಇದೆ ಸೊ ಅದನ್ನು ಜಿಲ್ಲಾ ಆಸ್ಪತ್ರೆ ಅಂತ ನಾವು ನಾವು ಅಂತೂ ಮಾಡೋಕ್ಕಾಗದೇ ಇದ್ದರೂ ಅದಕ್ಕೆ ಇನ್ನೇನಾದರೂ ಬೇರೆ ಮುಂದಿನ ದಿವಸಗಳ ಕ್ರಮಗಳು ತಗೊಳ್ತಕ್ಕಂಥದ್ದಕ್ಕೆ ಖಂಡಿತವಾಗಿಯೂ ನಾವು ಗಂಭೀರವಾಗಿ ಪರಿಗಣಿಸೋಣ ಅವರು ವಿಶೇಷವಾದಂಥ ಸೌಲಭ್ಯಗಳು ಕೇಳ್ತಾ ಇದ್ದಾರೆ ಅಲ್ಲಿಯ ಪ್ರದೇಶಕ್ಕೆ ಹೆಚ್ಚಿನ ಅಲ್ಲಿ ರೋಗಗಳು ಮತ್ತು ಅದರಲ್ಲೂ ಕೂಡ ಹೃದಯಕ್ಕೆ ಮತ್ತು ಲಂಗ್ಸ್ಗೆ ತೊಂದರೆ ಆಗ್ತಕ್ಕಂಥದ್ದೆಲ್ಲ ಹೇಳಿದ್ದಾರೆ ಸೊ ಆ ಏನಾದರೂ ಸ್ವಲ್ಪ ಹೆಚ್ಚು ಒತ್ತನ್ನು ಕೊಡ್ತಕ್ಕಂಥದ್ದಕ್ಕೆ ಆ ಟ್ರೀಟ್ಮೆಂಟ್ಗೆ ಕೊಡ್ತಕ್ಕಂಥದ್ದು ಬೇಕಾದ್ರೆ ನಾವು ಗಮನ ಕೊಡ್ಬೋದು ಅದೇ ಜಿಲ್ಲಾ ಮಟ್ಟದ ಆಸ್ಪತ್ರೆ ಅಂತ ಮಾಡೋದಕ್ಕೆ ಅದು ಆಗೋದಿಲ್ಲ ಅಂತ ಜಿಲ್ಲಾ ಮಟ್ಟದ ಆಸ್ಪತ್ರೆ ಬೇಡಿಕೆ ಇಡ್ತಾ ಇಲ್ಲ ಸಭಾಧ್ಯಕ್ಷರೇ ನನ್ನ ಕಳಕಳಿ ಟಿ ಎಚ್ಒ ಅನ್ನೋರ್ ಇದ್ರೆ ಅಲ್ಲಿಗೆ ಫಿಸಿಷಿಯನ್ ಅವಶ್ಯಕತೆ ಇದೆಯಾ ಯಾವ ತರ ಆರೋಗ್ಯದ ಸಮಸ್ಯೆಗಳಿಗೆ ನಾವ್ ಯಾವ ಯಾವ ಡಾಕ್ಟರ್ಸ್ ನ ಡಿಪೆಂಡ್ ಆಗ್ತೀವಿ ಅಂತದ್ರ ವಿಚಾರಕ್ಕೆ ಕಮ್ಯುನಿಕೇಶನ್ ಆದ್ರೂ ಕೂಡ ಟಿ ಅದಕ್ಕೆ ಅಲ್ಲಿ ಸಮಸ್ಯೆಗಳಿಗೆ ಸ್ಪಂದನೆ ಮಾಡ್ತಕ್ಕಂಥದ್ದಕ್ಕೆ ಹೇಗ್ ಮಾಡಬಹುದು ನಾವ್ ಜೊತೆ ಪ್ರತ್ಯೇಕವಾಗಿ ಚರ್ಚೆ ಮಾಡ್ತೀನಿ ಕೆ ಜಿ ತಾಲೂಕಿನ ತಾಜಾ ಹಾಗೂ ಸಂಪೂರ್ಣ ಸುದ್ದಿಗಾಗಿ ಎ ಎಲ್ ನ್ಯೂಸ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಲು ಮರೆಯದಿರಿ